Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಪಿಎಲ್ಡಿ ಬ್ಯಾಂಕ್ಗೆ ಆದಾಯ ತರುವ ನಿಟ್ಟಿನಲ್ಲಿ ಅಂಗಡಿ ಮಳಿಗೆಗಳನ್ನು ನಿರ್ಮಾಣ ಮಾಡುತ್ತಿರುವುದಾಗಿ ಶಾಸಕರಾದ ಬಿಎನ್ ರವಿಕುಮಾರ್ ತಿಳಿಸಿದರು. ಶಿಡ್ಲಘಟ್ಟ ನಗರದ ರೇಷ್ಮೆಗೂಡು ಮಾರುಕಟ್ಟೆಯ ಪಕ್ಕದಲ್ಲಿರುವ ಪಿಎಲ್ಡಿ ಬ್ಯಾಂಕ್ ಆವರಣದಲ್ಲಿ ಪಿಎಲ್ಡಿ ಬ್ಯಾಂಕ್ ವತಿಯಿಂದ ನಿರ್ಮಿಸುವ ಅಂಗಡಿ ಮಳಿಗೆಗಳ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಪಿಎಲ್ಡಿ ಬ್ಯಾಂಕ್ ರೈತರ ಬ್ಯಾಂಕ್ ಆಗಿದ್ದು, ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ನೀಡುತ್ತಿದ್ದು, ರೈತರಿಗೆ ಸಹಾಯವಾಗುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿರುವ ಬ್ಯಾಂಕ್ ಇದಾಗಿದೆ. ಈ ಬ್ಯಾಂಕಿಗೆ ಆದಾಯ ತರುವ ನಿಟ್ಟಿನಲ್ಲಿ ಅಂಗಡಿ ಮಳಿಗೆಗಳನ್ನು ಕಟ್ಟಲು ಶಂಕುಸ್ಥಾಪನೆ ನೆರವೇರಿಸಿದ್ದು, ಆದಷ್ಟು ಬೇಗ ಅಂಗಡಿ ಮಳಿಗೆಗಳನ್ನು ಕಟ್ಟಿ ಬ್ಯಾಂಕಿಗೆ ಆದಾಯ ತರುವಲ್ಲಿ ಪ್ರಯತ್ನಿಸುವುದಾಗಿ ತಿಳಿಸಿದರು. ರೈತರು ಸಹ ಬ್ಯಾಂಕಿನಿಂದ ತೆಗೆದುಕೊಂಡ ಸಾಲವನ್ನು ಮರುಪಾವತಿಸಿ ಮಾಡಿ ಬೇರೆ ರೈತರಿಗೆ ಸಾಲವನ್ನು ನೀಡುವಲ್ಲಿ ಸಹಕರಿಸಬೇಕೆಂದು ತಿಳಿಸಿದರು. ರೈತ ಬಾಂಧವರು ತಮ್ಮ ಕೈಲಾದ ಮಟ್ಟಿಗೆ ಬ್ಯಾಂಕಿನಲ್ಲಿ ಹಣವನ್ನು ಡೆಪಾಸಿಟ್ ಮಾಡಬೇಕು. ಡೆಪಾಸಿಟ್ ಮಾಡಿದ ಹಣವನ್ನು ಬ್ಯಾಂಕ್ ರೈತರಿಗೆ ಸಾಲವಾಗಿ ನೀಡುತ್ತಿದ್ದು, ರೈತರಿಗೆ ಸಹಾಯವಾಗಲಿದೆ ಎಂದು ತಿಳಿಸಿದರು.
ಎಲ್ಲರೂ ಈ ಒಂದು ಬ್ಯಾಂಕನ್ನು ಒಂದು ಉನ್ನತ ಸ್ಥಾನಕ್ಕೆ ತರಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ಆ ಬ್ಯಾಂಕಿನ ಒಂದು ಸಹಕಾರದಿಂದ ಬ್ಯಾಂಕ್ ಮುಂದ್ಗಡೆ ಇರ್ತಕ್ಕಂಥ ಆವರಣದಲ್ಲಿ ಇವತ್ತು ಎರಡು ಅಂಗಡಿಗಳ ಮಾಳಿಗೆಗೆ ಗುದ್ಲಿ ಪೂಜೆಯನ್ನು ಮಾಡಿ ಈ ಒಂದು ಶಿಡ್ಲಘಟ್ಟದಲ್ಲಿ ಏನು ರೈತರಿಗೆ ಮುಂದೆ ಈ ಬ್ಯಾಂಕನ್ನು ಒಂದು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಬೇಕು ಮತ್ತು ಅದಕ್ಕೆ ಈಗ ಸಂಬಂಧಪಟ್ಟಂಗೆ ನಮ್ಮ ಅಪೆಕ್ಸ್ ಬ್ಯಾಂಕಿನ ನಿರ್ದೇಶಕರು S L D ಬ್ಯಾಂಕಿನ ನಿರ್ದೇಶಕರು ಸೊನ್ನೇಗೌಡರು ಇವತ್ತು ಹೆಚ್ಚಿನ ಕಾಳಜಿಯನ್ನು ಶಿಡ್ಲಘಟ್ಟ ಕ್ಷೇತ್ರದ ರೈತರ ಪರವಾಗಿ, ಕ್ಷೇತ್ರದ ಪಿ ಎಲ್ ಡಿ ಬ್ಯಾಂಕಿನ ಪರವಾಗಿ ಇವತ್ತು ಅವರು ಹೆಚ್ಚಿನ ಸಹಕಾರವನ್ನು ಕೊಡ್ತಾರೆ ಕೊಡ್ತಾ ಇದ್ದಾರೆ. ಅದೇ ರೀತಿ ಏನು ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಅನುದಾನವನ್ನು Sidlaghatta P L D bank ಕೊಟ್ಟಿದ್ದಾರೆ. ಸುಮಾರು ಎರಡೂವರೆ ಕೋಟಿ ಕೊಟ್ಟಿದ್ದಾರೆ. ಇನ್ನೂ ಈ ಒಂದು ವರ್ಷದಲ್ಲಿ ಇವತ್ತೇನು ಮುಂಗಾರು ಮಳೆ ಪ್ರಾರಂಭ ಆಗಿದೆ, ಇವತ್ತು ರೈತರು ಭಾಳಷ್ಟು ಸಮಸ್ಯೆಗಳಿರೋದ್ರಿಂದ ಇನ್ನೂ ಹೆಚ್ಚಿನ ಅನುದಾನ ಕೊಡ್ತೀನಂತ ನಮ್ಮ ನಿರ್ದೇಶಕರು ಹೇಳಿದ್ದಾರೆ. ಮುಂದೆ ಏನು ಈ ಕ್ಷೇತ್ರದಲ್ಲಿ ರೈತರಿಗೆ ಈ ಬ್ಯಾಂಕನ್ನು ಮುಖ್ಯನ ರೈತರಿಗೆ ಒಳ್ಳೆಯದಾಗಬೇಕು, ಈ ಬ್ಯಾಂಕನ್ನು ಒಂದು ಉನ್ನತ ಸ್ಥಾನಕ್ಕೆ ತರಬೇಕನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಬ್ಯಾಂಕಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳು, ನಿರ್ದೇ ನಿರ್ದೇಶಕರು ಏನು ಎಲ್ಲರೂ ಹಿರಿಯರಿದ್ದಾರೆ, ಇವತ್ತು ಈ ಕ್ಷೇತ್ರದ ರೈತರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಇವತ್ತು ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂಥ ಬ್ಯಾಂಕಿನ ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರು ಮತ್ತು ನಿರ್ದೇಶಕರು ಎಲ್ರಿಗೂ ನಾನು ಧನ್ಯವಾದಗಳು ಹೇಳ್ತಾ, ಅದೇ ರೀತಿ ಇವತ್ತು ನಮ್ಮ ಎಸ್ ಎಲ್ ಡಿ ಬ್ಯಾಂಕಿನ ನಿರ್ದೇಶಕರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಕ್ಷೇತ್ರದ ರೈತರ ಪರವಾಗಿ ನಾನು ಧನ್ಯವಾದಗಳನ್ನ ಬಯಸ್ತೇನೆ.
ರಾಜ್ಯ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಜಿಲ್ಲಾ ನಿರ್ದೇಶಕ ಸೊನ್ನೇಗೌಡ ಮಾತನಾಡಿ, ಈಗ ನಿರ್ಮಾಣ ಮಾಡುತ್ತಿರುವ ಅಂಗಡಿಗಳಿಂದ ಸಣ್ಣ ಮೊತ್ತದ ಬಾಡಿಗೆ ಬಂದರೂ ಮುಂದಿನ ದಿನಗಳಲ್ಲಿ ಈ ಬ್ಯಾಂಕಿನ ಅಭಿವೃದ್ಧಿಗೆ ಮೆಟ್ಟಿಲು ಆಗಲಿದೆ ಎಂದು ತಿಳಿಸಿದರು.
ಸಣ್ಣ ಹಾಗೂ ಸರಳ ಕಾರ್ಯಕ್ರಮದ ಅಂದರೆ ತುಂಬ ಸಂತೋಷದ ಸಂಗತಿ. ಯಾಕಂದರೆ ಒಂದು ಬ್ಯಾಂಕಿನ ಅಭಿವೃದ್ಧಿಗೆ ಒಂದು ಮೆಟ್ಟಿಲು. ಏನೋ ಒಂದು ಸಣ್ಣ ಕಾರ್ಯ, ಏನಪ್ಪ ಬರೀ ಒಂದು ಎರಡು ಮಳಿಗೆಗೆ ಇಷ್ಟೊಂದು ಜನ ಸೇರಿದ್ದಾರೆ ಹಿಂಗಂತ ಅನ್ಸ್ಬೋದೇನೋ. ಆದರೆ ನನ್ನ ಪ್ರಕಾರ ಈ ಬೋರ್ಡ್ಗೆ ಜೊತೆಗೆ ಈ ಬ್ಯಾ ಈ ಕ್ಷೇತ್ರದ ಶಾಸಕರಿಗೆ ಕೂಡ ನಾವು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸಬೇಕಾಗ್ತದೆ. ಯಾಕೆಂದರೆ ಒಂದು ಮೆಟ್ಟಿಲು ಆದಾಯ ಮಾಡಲಿಕ್ಕೆ ರೈತರ ಸಮಸ್ಯೆಗೆ ಏನು ಒಂದು ಎರಡು ಮಳಿಗೆ ಮಾಡಿದರೆ ತಿಂಗಳ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಆದಾಯ ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಕ್ರೋಢೀಕೃತ ಆಗ್ತಾ ಇರ್ತದೋ ಮುಂದೆ ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಮಿನಿಮಮ್ ಅಂದರೆ ಒಂದು ಏನೋ ಒಂದು ವರ್ಷಕ್ಕೆ ಒಂದು ಹತ್ರ ಹತ್ರ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಸ್ವಂತ ಆದಾಯನ ಮಾಡ್ಕೊಳೋ ಅಂಥದ್ದಾಗುತ್ತೆ. ಅದು ರೈತರಿಗೆ ಏನು ಈ ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಒಂದು ಮುಖ್ಯ ಮೆಟ್ಟಿಲು ಆಗುತ್ತೆ ಅಂತ ಹೇಳೋ ಭಾವನೆಯಿಂದ ಮೊದಲನೇದಾಗಿ ಈ ಆದಾಯದ ಮೂಲನ ಇವರು ಏನೋ ಪ್ರಯತ್ನ ಮಾಡಿರೋದಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಆಯ್ಕೆ ಮಾಡಿದ್ದಾರೆ. ಜೊತೆಗೆ ಲೋನ್ಸು ಕೂಡ ಹೋದ ಸಾರಿ ಎರಡೂವರೆ ಕೋಟಿಯಿಂದ ಎರಡು ಮುಕ್ಕಾಲು ಕೋಟಿಯಷ್ಟು ಸುಮಾರು ನೂರೈವತ್ತು ಅಷ್ಟು ರೈತರಿಗೆ ಲೋನನ್ನು ಕೊಟ್ಟಿದ್ರಿ. ಈ ಸಾರಿ ಕೂಡ ಅದೇ ರೀತಿಯಾಗಿ ಹೆಚ್ಚಿನ ರೀತಿಯಲ್ಲಿ ಅದಕ್ಕಿಂತ ಹೆಚ್ಚಿಗೆ ಒಂದು ಏನು ಲೋನ್ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ನಾನು ಎಲ್ಲರ ರೈತರಿಗೆ ಕೃತಜ್ಞತೆಗಳು ಬೋರ್ಡ್ಗೆ ಸಲ್ಲಿಸ್ತಾ ಇದ್ದೀನಿ.
ಬ್ಯಾಂಕಿನ ಅಧ್ಯಕ್ಷ ಡಿಸಿ ರಾಮಚಂದ್ರ ಹಾಗೂ ಹಿರಿಯ ನಿರ್ದೇಶಕ ಬಂಕ್ ಮುನಿಯಪ್ಪ ಅವರು ಪಿಎಲ್ಡಿ ಬ್ಯಾಂಕಿನ ಈಗಿನ ಕಟ್ಟಡದ ದುರಸ್ತಿಗೆ ಶಾಸಕ ಅನುದಾನದಲ್ಲಿ ಹತ್ತು ಲಕ್ಷ ರುಗಳನ್ನು ನೀಡಬೇಕೆಂದು ಮನವಿ ಮಾಡಿದರು. ನಂತರ ಬ್ಯಾಂಕಿನ ಆಡಳಿತ ಮಂಡಳಿ ವತಿಯಿಂದ ಶಾಸಕರಾದ ರವಿಕುಮಾರ್ ಹಾಗೂ ಸೊನ್ನೇಗೌಡ ಅವರನ್ನು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಪಿಎಲ್ಡಿ ಬ್ಯಾಂಕಿನ ಉಪಾಧ್ಯಕ್ಷ ನಾರಾಯಣಪ್ಪ, ನಿರ್ದೇಶಕರಾದ ನಾರಾಯಣಸ್ವಾಮಿ, ಸುರೇಶ್, ಸುನಂದಮ್ಮ, ನಗರಸಭೆ ಸದಸ್ಯರಾದ ಅನಿಲ್ ಕುಮಾರ್, ರಘು, ಮುಖಂಡರಾದ ರಮೇಶ್, ನಾರಾಯಣಸ್ವಾಮಿ, ನವೀನ್ ಕುಮಾರ್ ಸೇರಿದಂತೆ ಇನ್ನು ಮುಂತಾದವರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಲಕ್ಷ ರೂಪಾಯಿನ ಶಾಸಕ ನಿಧಿಯಲ್ಲಿ ಕೊಡಬೇಕು, ಇಂಟೀರಿಯರ್ಸ್ ಮತ್ತು ಬಿಲ್ಡಿಂಗ್ ಮಾಡಿಸ್ಕೊಳಕ್ಕೆ ಅಂತ ಮನವಿ.
ಬೆಳಿಗ್ಗೆ ಚಕ್ಕರ್ ಹಾಕ್ಬೇಕಾಗಿತ್ತು. ಚಕ್ಕರ್ ಹಾಕ್ಬೇಕಾಗಿತ್ತು.